ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದೊಂದಿಗೆ ಒಂದು ಸ್ಪೆಷಲ್ ಆಗಿರೋ ಚಟ್ನಿಯೊಂದಿಗೆ ಬಂದಿದ್ದೀನಿ. ಒಂದು ತಿಂಗಳಲ್ಲ, 6 ತಿಂಗಳಲ್ಲ, ವರ್ಷಗಟ್ಟಲೆ ಸಹ ಇದನ್ನು ಇಡ್ಬೋದು. ಎಷ್ಟು ಚೆನ್ನಾಗಿ ನೋಡಿ, ಸೈಡ್ ಬಿಟ್ಕೊ ಬರೋ ರೀತಿ ಪಾಕ ಬಂದಿದೆ. ನಿಮಗೆ ನೋಡಿದ್ರೇನು ಬಾಯಲ್ಲಿ ನೀರು ಬರ್ತಾ ಇರ್ಬೋದು, ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ಚಟ್ನಿನ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರುಚಿಕರವಾಗಿರೋ ಈ ಬಾಯಲ್ಲಿ ನೀರು ಊರಿಸುವಂತಹ ಈ ಚಟ್ನಿಯನ್ನು ಹೇಗೆ ಮಾಡೋದು ಅಂತ ಕಲಿಯೋಣವಾ. ನೋಡಿ ಫ್ರೆಂಡ್ಸ್, ನಾನು ನಿಂಬೆ ಹಣ್ಣನ್ನು ತಗೊಂಡಾಗ ರಸವನ್ನು ತೆಗೆದುಬಿಟ್ಟು ಹುಳಿಯನ್ನು ಹಿಂಡಿಬಿಟ್ಟು ನಿಂಬೆ ಹಣ್ಣನ್ನು ಸಿಪ್ಪೆಯನ್ನು ಎಸೆಯೋದಿಲ್ಲ, ಹಾಗೆ ಒಂದು ಗಾಜಿನ ಬಾಟಲಲ್ಲಿ ಹಾಕಿಬಿಟ್ಟು ಉಪ್ಪು ಹಾಕಿ ಇಟ್ಟಿರ್ತೀನಿ. ಇವಾಗ ನನ್ನ ಹತ್ರ ಇಷ್ಟೊಂದು ನಿಂಬೆ ಸಿಪ್ಪೆಗಳು ರೆಡಿಯಾಗಿದೆ ನೋಡಿ. ಫ್ರಿಜ್ಜಿನಲ್ಲಿ ಇಟ್ಟಿರಬೇಕು. ಫ್ರಿಜ್ನಲ್ಲಿ ಇಟ್ಟಿಲ್ಲ ಅಂದರೆ ನಮಗೆ ಬೂಸ್ಟ್ ಕಟ್ಟೋ ಚಾನ್ಸ್ ಇರುತ್ತೆ. ಹಾಗಾಗಿ ಬಾಟಲನ್ನು ಫ್ರಿಜ್ಜಿನಲ್ಲಿ ಇಡಬೇಕು. ನೋಡಿ, ಹುಳಿಯ ಅಂಶ ಇದರಲ್ಲಿ ಇದೆ, ಹಾಗೆ ಇದೆ. ಅಂದರೆ ಪೂರ್ತಿ ಹುಳಿಯನ್ನು ತೆಗೆದಿಲ್ಲ ನಾನು. ನೋಡಿ, ಸ್ವಲ್ಪ ಸ್ವಲ್ಪ ಹುಳಿಯನ್ನು ಹಾಗೆ ಇಟ್ಕೊಂಡ್ರೆ ಸಹ ಚೆನ್ನಾಗಿರತ್ತೆ, ಅಷ್ಟೊಂದು ಕಹಿ ಅಂಶ ಬರೋದಿಲ್ಲ. ಈಗ ಒಂದು ಪಾತ್ರೆಗೆ ಹಾಕಿಬಿಟ್ಟು ಬೇಯೋದಕ್ಕೆ ಇಡ್ತಾ ಇದ್ದೀನಿ ನಾನು. ಒಂದು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ 1.5 ಚಮಚ ಆಗುವಷ್ಟು ಜೀರಿಗೆಯನ್ನು ಹಾಕಿದ್ದೀನಿ. ನಂತರ ಕಾಳುಮೆಣಸು, ಇಷ್ಟು ಕಾಳುಮೆಣಸನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಖಾರ ಹಾಕೋದಿಲ್ಲ, ಕಾಳುಮೆಣಸಿನ ಖಾರವೇ ಸಾಕಾಗತ್ತೆ. ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು ಕಾಳುಮೆಣಸನ್ನೇ ಹಾಕ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ.
ಉಪ್ಪನ್ನು ಹಾಕಿರೋದ್ರಿಂದ ಇದು ಸಹ ನೀರು ಒಡೆಯುತ್ತೆ. ಮೊದಲೇ ಉಪ್ಪು ಹಾಕಿರೋದ್ರಿಂದ ಮತ್ತೆ ಎಕ್ಸ್ಟ್ರಾ ಉಪ್ಪಿನ ಅಗತ್ಯ ಇರೋದಿಲ್ಲ. ಇದನ್ನು ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ನಿಂಬೆ ಹೋಳುಗಳೆಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದನ್ನು ಇವಾಗ ನಾನು ಫುಲ್ ತಣ್ಣಗಾಗೋದಕ್ಕೆ ಇಡ್ತಾ ಇದ್ದೀನಿ. ಫುಲ್ ತಣ್ಣಗಾದ ಮೇಲೆ ಇದನ್ನು ಮಿಕ್ಸರ್ಗೆ ಹಾಕಿಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ.
ಈಗ ಪ್ಯಾನ್ನ ತಗೊಂಡಿದ್ದೀನಿ.
ಒಂದು ಪ್ಯಾನ್ನ ತಗೊಂಡಿದ್ದೀನಿ.
ಈ ಪ್ಯಾನ್ಗೆ ಸುಮಾರು 7-8 ಚಮಚ ಆಗುವಷ್ಟು ದೊಡ್ಡ ಚಮಚದಲ್ಲಿ ಹಾಕ್ತಾ ಇದ್ದೀನಿ.
ಒಂದು 7-8 ಚಮಚ, ದೊಡ್ಡ ಚಮಚ ಆಗುವಷ್ಟು ತುಪ್ಪವನ್ನು ನೋಡಿ, ತುಪ್ಪ ಕರಗ್ತಾ ಇದೆ, ಚೆನ್ನಾಗಿ ಕರಗಬೇಕು.
ಈಗ ಕರಗ್ತಾ ಹಾಗೆ ನಾನಿಲ್ಲಿ ಇದಕ್ಕೆ
ತುಪ್ಪ ಇರೋ ಹಾಗೆ ಈ ನಾವೇನು ರುಬ್ಬಿಟ್ಕೊಂಡಿರೋ ನಿಂಬೆಹಣ್ಣಿನ ಬೇಯಿಸಿರೋ ಮಿಶ್ರಣ ಇರತ್ತಲ್ಲ, ಅದನ್ನು ಅಷ್ಟನ್ನು ಸಹ ಹೀಗೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ನಾನು ಸುಮಾರು 1.5 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಸಿಹಿ ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕ್ಕೋಬೋದು. ಸುಮಾರು 1.5 ಕಪ್ ಆಗುವಷ್ಟು ಬೆಲ್ಲ ಹಾಕಿದ್ದೀನಿ. ಈಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಒಳ್ಳೆ ಘಮ್ ಅಂತ ಪರಿಮಳ ಬರ್ತಾ ಇದೆ. ನಾವೇನು ತುಪ್ಪದಲ್ಲಿ ಮಿಕ್ಸ್ ಮಾಡಿದ್ವಲ್ಲ, ಹಾಗಾಗಿ ಈ ಸಮಯದಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಬೇಕು ಅಂತ ಅಂದರೆ ಹಾಕ್ಕೋಬೋದು. ನಾನಿಲ್ಲಿ ಒಂದು 2 ಚಮಚ ಆಗುವಷ್ಟು ಖಾರದ ಪುಡಿಯನ್ನು, ಅಚ್ಚ ಖಾರದ ಪುಡಿಯನ್ನು ಹಾಕಿದ್ದೀನಿ. ನೋಡಿ, ಬೆಲ್ಲ ಹಾಕಿರೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನೋಡಿ, ಒಳ್ಳೆ ಪಾಕ ಬರೆಸ್ಕೋಬೇಕೀಗ. ಅಂದರೆ ನಾವು ತುಪ್ಪದಲ್ಲೇ, ನೀವು ಎಕ್ಸ್ಟ್ರಾ ತುಪ್ಪವನ್ನು ಸ್ವಲ್ಪ ಬೇಕಿದ್ದರೆ ಅವಾಗವಾಗ ಆ್ಯಡ್ ಮಾಡ್ಕೋಬೋದು. ನೋಡಿ, ಇವಾಗ ಈ ಹದಕ್ಕೆ ಬಂದಿದೆ. ತುಂಬ ಚೆನ್ನಾಗಿ ಟೇಸ್ಟಾಗಿರತ್ತೆ ಇದು. ಮತ್ತು ಘಮ ಘಮ ಅಂತ ಪರಿಮಳನೂ ಇರುತ್ತೆ. ಅನ್ನದ ಜೊತೆ, ದೋಸೆ, ಚಪಾತಿ ಜೊತೆ ಎಲ್ಲ ಒಳ್ಳೆ ಕಾಂಬಿನೇಷನ್. ಸ್ವಲ್ಪ ಪಾಕ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸ್ವಲ್ಪ ಸೈಡೆಲ್ಲ ಬಿಡ್ತಾ ಇದೆ ನೋಡಿ. ಇನ್ನೊಂದು 2-3 ನಿಮಿಷ ಇಟ್ಬಿಟ್ರೆ ರೆಡಿ ಆಗತ್ತೆ. ನಾಲ್ಗೆಗಂತೂ ಒಳ್ಳೆ ಕಿಕ್ ಕೊಡುತ್ತೆ ಇದು. ನೋಡಿ, ಇವಾಗ ರೆಡಿಯಾಗಿದೆ. ಇದನ್ನು ತಣ್ಣಗಾದ ಮೇಲೆ ಒಂದು ಜಾರಿಗೆ ಹಾಕಿಬಿಟ್ಟು, ಅಂದರೆ ಗಾಜಿನ ಬಾಟಲ್ಗೆ ಹಾಕಿಬಿಟ್ರು ನೀವು ಫ್ರೀಝರಲ್ಲಿ ಇಟ್ಕೋಬೋದು. ನಂತರ ನಿಮಗೆ ಬೇಕಾದಾಗ ಸ್ವಲ್ಪ ಸ್ವಲ್ಪ ತೆಕ್ಕೊಂಡು ನೀವು ಸ್ವಲ್ಪ ಬಿಸಿ ಮಾಡಿಕೊಂಡು ಉಪಯೋಗಿಸ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ನು. ಅನ್ನದ ಜೊತೆ ಕಲಿಸ್ಕೊಂಡು ತಿಂತಾಯಿದ್ದರೆ ವಾವ್! ನನಗೆ ಇವಾಗ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಖಂಡಿತ ಮಾಡಿ ನೋಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ತುಂಬ ರುಚಿಯಾಗಿರುವಂಥ ಚಟ್ನಿ ಇದು. ನೀವು ಇದನ್ನು ಸುಮಾರು 6 ತಿಂಗಳುಗಳ ಕಾಲ ಅಥವಾ ಇನ್ನೂ ಜಾಸ್ತಿನೇ ಸಹ ಇಟ್ಕೋಬೋದು. ನಿಂಬೆ ಹಣ್ಣನ್ನು ರಸವನ್ನು ತೆಗೆದು ಬಿಸಾಡೋದಕ್ಕಿಂತ ಈ ರೀತಿ ಮಾಡಿಟ್ಕೊಂಡ್ರೆ ನಮಗೆ ದೇಹಕ್ಕೂ ಸಹ ತುಂಬಾ ಒಳ್ಳೆಯದು, ತುಂಬ ಆರೋಗ್ಯಕರವಾಗಿರುವಂತಹ ರೆಸಿಪಿ ಇದು. ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗತ್ತೆ. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.